ಹಾಯ್ ಫ್ರೆಂಡ್ಸ್, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತು ಸಾಯಂಕಾಲ ಪೂಜೆ ಸಂಬಂಧ ಗಾಡಿ ಎಲ್ಲ ಕ್ಲೀನಿಂಗ್ ನಡೆದವು. ಬರ್ರಿ, ಇವತ್ತು ಕೆಲಸ ಭಾಳ ಅದಾವು. ಗಾಡಿ ಕ್ಲೀನ್ ಮಾಡ್ಕೊಂಡು ಇನ್ನು ಗಾಡಿ ಡೆಕೋರೇಷನ್ ಐಟಮ್ ತರಕ್ಕೆ ಹೋಗ್ಬೇಕು. ಅದಕ್ಕೆ ಬಡ ಬಡ ಗಾಡಿ ಕ್ಲೀನ್ ಮಾಡ್ಕೊಂಡು ಇವತ್ತಿನ ದಿನ ಏನಿರುತ್ತೆ ಅಂತೇಳಿ ಫುಲ್ ಈ ವಿಡಿಯೋದಾಗ ಐತಿ. ಯಾರೂ ವಿಡಿಯೋನ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ಇವತ್ತಿನ ಪೂರ್ತಿ ದಿನ ಎಲ್ಲ ಪೂಜೆದು ಗೀಜೆದೆಲ್ಲ ಇದು ಒಂದೇ ವಿಡಿಯೋದಾಗ ಐತಿ. ಯಾರೂ ಸ್ಕಿಪ್ ಮಾಡ್ದೆ ವಿಡಿಯೋ ನೋಡಿರಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ, ಗಾಡಿ ಗಿಡಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಹೋಗೋಣ. ಗಾಡಿ ಹತ್ರ ಕ್ಲೀನ್ ಮಾಡಿದ್ದಾತು ನೋಡ್ರಿ. ಸ್ವಲ್ಪ ಡೆಕೋರೇಷನ್ ಐಟಮು ಮತ್ತು ನಮ್ಮ ದಾದಾಗಳಿಗೆ ಬಟ್ಟೆ ಕೊಡ್ಸೋದಿತ್ತು, ಹಾಗಾಗಿ ಬದಾಮಿ ಬಂದಿದ್ವಿ. ಡೆಕೋರೇಷನ್ ಐಟಮ್ ತೊಗೊಂಡು ಒಂದು ಸ್ವಲ್ಪ ಅವರಿಗೆ ಬಟ್ಟೆ ಕೊಡಿಸ್ಕೊಂಡು ಹೋಗೋಣಂತ. ಇಲ್ಲದ ನೋಡ್ರಿ ಬದಾಮಿ ಡೆಕೋರೇಷನ್ ಐಟಮ್ ಅಂಗಡಿವು. ಹೊಡ್ದ ಎಲ್ಲ ಹಾಕಿರ್ತಾರೆ. ರೇಟ್ ಅಂತೂ ಫುಲ್ ದುಬಾರಿ ಅದಾವು, ಆದರೂ ಹಬ್ಬ ಬಿಡೋಕ್ಕಾಗಂಗಿಲ್ಲ, ತೊಗೊಂಡು ಹೋಗೊಂಬರ್ರಿ. ಡೆಕೋರೇಷನ್ ಐಟಮ್ ಎಲ್ಲ ತೊಗೊಂಡಿದ್ದಾತು. ಮತ್ತು ನಮ್ಮ ಹುಡುಗರಿಗೆ ಬಟ್ಟೆ ಇವರ ನೋಡ್ರಿ ಮೂರು ಜನ. ಒಬ್ಬ ಊರಿಗೆ ಹೋಗ್ಯಾನ, ಹಾಗಾಗಿ ಒಬ್ಬ ಬಂದಿಲ್ಲ. ಅದಕ್ಕೆ ಈ ಮೂರು ಜನ ಕರ್ಕೊಂಡು ಇವರಿಗೆ ಪ್ರತಿ ದೀಪಾವಳಿಗೆ ಬಟ್ಟೆ ಕೊಡಿಸ್ತೀನಿ ಇವರಿಗೆ. ಅವ್ರಿಗೆ ಎಂಥ ಬೇಕಂತ ತೋರ್ಲಿ ಅಂತೇಳಿ ಸುಮ್ಮನೆ ನಿಂತಿದ್ದೆ ನಾನು. ಅವ್ರು ಮೂರು ಮಂದಿ ಕೂಡಿ ಎಲ್ಲರೂ ಸೇಮ ತೊಗೊತೀವಿ ಅಂತೇಳಿ ಇಲ್ಲಿ ಐತೆ ನೋಡ್ರಿ, ಈ ಕಲರ್ ಚಾಯ್ಸ್ ಮಾಡ್ಯಾರ. ಬಟ್ಟೆ ಅಂತ ತೊಗೊಂಡಿದ್ದಾತು. ಮತ್ತು ಮನೆಗೆ ಬಂದು ಡೆಕೋರೇಷನ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು ನೋಡ್ರಿ ಹುಡುಗರು. ಕನಕ ಹಿಡಿತು ನೋಡ್ರಿ ಇದು ಡೆಕೋರೇಷನ್ ಮಾಡೋದ ಟೈಮ್ ಭಾಳ ಆಗ್ಬಿಡ್ತು. ಎರಡು ಗಾಡಿ ಡೆಕೋರೇಷನ್ ಅಂತಂದ್ರೆ ಸ್ವಲ್ಪ ಲೇಟ್ ಆಗ್ಬಿಡ್ತು ನೋಡ್ರಿ.
ಇಬ್ರು ಹ್ಞೂ ಚಂದ ಇಲ್ಲ, ಅದು ಚಂದ ಆಗಬೇಕು. ಅದು ಚಂದ ಆಗಿದೆ. ಚಂದ ಆಕೈತಿ ನೋಡ್ರಿ, ಚಂದ ಆಕೈತಿ. ಅದು ಮಸ್ತ್ ತಿರುಗಾಡ್ತೀವಿ.
ಕ್ಲೀನ್ ಮಾಡಾಕತ್ತೀನಿ.
ಇದು ಜಾನ್ ಡಿಯರ್ ಮೊದಲ ಬದಾಮಿಗೆ ಹೋಗೋಕ್ಕಿಂತ ಮುಂಚೆಗೆ ಎಲ್ಲ ಡೆಕೋರೇಷನ್ ಮಾಡಿ ಪೂಜೆ ಮಾಡಿ ನಿಂದ್ರಿಸಿ ಹೋಗಿದ್ವಿ. ಇದು ನಮ್ದು ಇದು ಸುಮ್ಮ ಮನೆ ಪೂರ್ತಿ ಕಷ್ಟ ಐತೆ ನೋಡ್ರಿ. ಇದನ್ನು ಬಾಡಿಗೆ ಹೊಡಿಯಂಗಿಲ್ಲ, ಅವು ಫೋರ್ ವೀಲ್ ಅಷ್ಟೇ ಬಾಡಿಗೆ ಹೊಡಿತೀವಿ. ಇದು ಸುಮ್ಮ ಮನೆ ಪೂರ್ತಿ ಕಷ್ಟ ಹೊಲ ನಮ್ಮ ಹೊಲದಷ್ಟ ಮಾಡ್ಕೊಳಕಂತ ಇಟ್ಕೊಂಡೀವಿ ನೋಡ್ರಿ ಇದನ್ನು. ಐವತ್ತು ಎಚ್ ಪಿ ಇದು ಜಾನ್ ಡಿಯರ್ ಐವತ್ತೈವತ್ತು ಇ ಅಂತೇಳಿ ಎರಡು ಸಾವಿರ ಹದಿನೇಳರ ಮಾಡಲ್ ನೋಡ್ರಿ. ಏನಾಗಿಲ್ಲ ಇನ್ನೂ ಗಾಡಿ. ಎಲ್ಲ ಮಾಡೋ ಹೊತ್ತಿಗೆ ನಾ ಹೋಗಿ ನೇಗ್ಲಕ್ಕೆ ಮಾಲೆ ಹಾಕಿ ಬಂದೆ, ಯಾಕಂದ್ರೆ ಇವು ನಮಗೆ ಇಂಪಾರ್ಟೆಂಟ್. ಲಾಸ್ಟ್ ಎಷ್ಟೈತೆ ನೋಡ್ರಿ ಔಟ್ಲುಕ್ ಅಷ್ಟು ಗಾಡಿವು. ಫೈನಲ್ ಡೆಕೋರೇಷನ್ ಈ ಥರ ಐತೆ ನೋಡ್ರಿ. ನನ್ನ ಮಗ ಅಲ್ಲೇ ಕುಂತ್ಬಿಟ್ಟಾನ, ಗಾಡಿ ಬಿಟ್ಟ ತಳ ಇಳಿಯವಲ್ಲ. ಪೂಜೆ ಅಂತೂ ಪೂರ ಕಂಪ್ಲೀಟ್ ಆತು ನೋಡ್ರಿ. ಮುಂದೆ ಲಕ್ಷ್ಮೀ ಈ ಥರ ಡೆಕೋರೇಷನ್ ಮಾಡಿದ್ರೆ ಮನ್ಯಾಗ. ಗಾಡಿಗಳೆಲ್ಲ ಇಲ್ಲದ ನೋಡ್ರಿ. ಮುಂದೆ ಬಾವುಟ ತಂದಿದ್ವಿ ಹಾಕಕ್ಕಂತೇಳಿ, ಅದು ಒಂದು ಸ್ವಲ್ಪ ಉದ್ದ ಇದ್ದಿದ್ದಕ್ಕೆ ಹಾಕಲಿಲ್ಲ, ಯಾಕಂದ್ರೆ ಅಲ್ಲಿ ದೀಪಕ್ಕೆ ಬಡಿದಿದೆ ಅಂತೇಳಿ ತೆಗೆದಿಟ್ಟಿದ್ವಿ. ನನ್ನ ಮಗ ಕೈ ಮಾಡತ್ತೆ ನೋಡ್ರಿ. ಎಲ್ಲ ಮುಗಿದ ಮ್ಯಾಗ ನಮ್ಮ ದಾದಾಗಳು ಪಟಾಕ್ಷಿ ಹಚ್ಚಾವಂತಾರೆ ನೋಡ್ರಿ, ಫುಲ್ ಹುರುಪಿಲೆ ನೋಡ್ರಿ, ಫುಲ್ ಖುಷಿ ಅದಾರ. ಯಾವತ್ತೂ ಡ್ರೈವರ್ಗಳು ಖುಷಿ ಇದ್ರೆ ಮಾಲಕರು ಆರಾಮ್ ಇರ್ತಾರೆ, ಅವ್ರಿಗೆ ಒಟ್ಟು ಏನೋ ತೊಂದರೆ ಆಗ್ಲಾರ್ದಂಗೆ ನೋಡ್ಕೋಬೇಕು. ಹಾಗಾಗಿ ನಾ ಯಾವತ್ತೂ ಅವ್ರಿಗೆ ಏನೂ ಜಾಸ್ತಿ ತೊಂದರೆ ಕೊಡಕ್ಕೆ ಹೋಗಂಗಿಲ್ಲ. ಆದಷ್ಟು ಅವ್ರಿಗೆ ಅವ್ರ ಖುಷಿ ಏನೈತಿ, ಅವ್ರ ಆಸೆ ಏನೈತಿ ಎಲ್ಲ ಒಟ್ಟು ಆದಷ್ಟು ಈಡೇರಿಸ್ತೀನಿ ನೋಡಿರಿ. ಫುಲ್ ಖುಷಿ ಅದಾರ ಇವತ್ತು. ಅವರೆಷ್ಟು ಖುಷಿ ಇರ್ತಾರೆ ಅಷ್ಟು ನಾವು ಮಾಲಕರು ಆರಾಮ್ ಇರ್ತೀವಿ, ಏನೂ ಟೆನ್ಷನ್ ಇರಂಗಿಲ್ಲ ಗಾಡಿ. ಅದು ಅಣ್ಣ ಅದು
ಅದು ಇಲ್ಲ.
ಸಾಕು ಬಾ, ಭಾಳ ಅಂತ.
ಈ ಚಿರ್ ಚಿರ್ ಕಡ್ಡಿ ಅದ ಹಾಕ್ರಿ.
ಇವ ಬಿಡು.
ಅಲ್ಲೊಂದು ಬಾಕಿ ಐತಲ್ಲ, ಒಂದು ಹಚ್ಕೊಡ್ರ. ಹಾಕಲ್ಲ ಒಂದಿಟ್ಟು.
ಹೋಲ್ ಬಿಡೋ ಮರ.
ಹಾ, ಓದೋ ನಮ್ಮ.
ಇಲ್ಲ.
ಹೆಂಗೆ ಹೋದ ಮರ.
ಯಾಚೆ ಬಿಡೋದು.
ಇನ್ನು ಫೈನಲ್ ಎಲ್ಲ ಮುಗೀತು. ನಾನು, ನನ್ನ ಮಗ ಮತ್ತು ನಮ್ಮ ಎಲ್ಲ ಹುಡುಗರು ಸೇರಿ ಊಟ ಮಾಡಿದ್ವಿ. ಊಟ ಮಾಡಿ ಅವರು ಮನೆಗೆ ಹೋದರು. ಹಂಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಒತ್ತಿರಿ. ನಿಮಗೆ ಫೋರ್ ವೀಲ್ ಬಗ್ಗೆ ಆದಷ್ಟು ನನ್ನ ಕೈಲಾದಷ್ಟು ಇನ್ಫಾರ್ಮೇಷನ್ ಇದ್ರೊಳಗೆ ಮುಟ್ಟಿಸ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋ.